ಎಡಗೈ ಸಮುದಾಯದ ಪ್ರಾತಿನಿಧ್ಯದ ವಿಚಾರವನ್ನ ಇಟ್ಕೊಂಡು ಕೇಳೋದಾದ್ರೆ ಡಾಕ್ಟರ್ ತಿಮ್ಮಯ್ಯ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿನ?
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕದ ಅಧ್ಯಕ್ಷರು ಜೊತೆಗೆ ಹೈಕಮಾಂಡ್ ಇವರು ಏನು ಡಿಸಿಷನ್ ತಗೋತಾರೆ ಅದನ್ನು ಅದು ಅವ್ರಿಗೆ ಸೇರಿದ್ದು. ಸಚಿವರಾಗ್ತಕ್ಕಂಥದ್ದು ಅವರು ಎಲ್ರಿಗೂ ಆಸೆ ಇದೆ ಅಂತಂದಲ್ಲ, ಆದರೆ ಅವರು ಅದನ್ನು ಅದು ಅವರೇ ಇದಕ್ಕೆ ಬಿಟ್ಟಿದ್ದು, ಹೈಕಮಾಂಡು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಬಿಟ್ಟಿದ್ದು.
ಎಡಗೈ ಕೋಟದಲ್ಲಾದರೂ ಒಂದು ಸ್ಥಾನಮಾನ ಸಿಗುತ್ತೇನೋ ಅನ್ನೋದು ನಿಮ್ಮ ಸಮುದಾಯದ ಒಂದಷ್ಟು ನಾಯಕರುಗಳ ವಾದ ಅಂತ.
ಸೊ ಈ ಮಂತ್ರಿ ಸ್ಥಾನ ಅನ್ನೋದನ್ನು ಇದು ಅವ್ರ ವಿವೇಚನೆ ಬಿಟ್ಟಿದ್ದು. ಸೊ ಸಮಾಜದಲ್ಲಿ ಎಡಗೈ ಸಮಾಜದಿಂದ ಎಮ್ ಎಲ್ ಸಿ ಆಗಿರ್ತಕ್ಕಂಥದ್ದು ನಾವು ಒಬ್ಬರು ಇಬ್ಬರು ಇದ್ದೇವೆ. ಸೊ ಅವರು ಕೊಡ್ತಕ್ಕಂಥ ಅವಕಾಶಗಳಿದ್ದು ಅದು ಅವ್ರಿಗೆ ಸೇರಿದ್ದು. ಮೂವತ್ತು ಮೂರು ವರ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದ ಅಧಿಕಾರಿಯಾಗಿ, ರಾಜ್ಯದಲ್ಲಿ ಅಡಿಷನಲ್ ಡೈರೆಕ್ಟರ್ ಆಗಿ ನಾನು ರಿಟೈರ್ಡ್ ಆಗಿರೋದು ರಾಜ್ಯ ಮಟ್ಟದ ಹೆಲ್ತ್ ಡಿಪಾರ್ಟ್ಮೆಂಟ್. ಆಡಳಿತದ ಅನುಭವ ಇದೆ, ಅದೇನು ತೊಂದರೆ ಇಲ್ಲ. ಸೊ ಕೊಟ್ಟರೆ ಖಂಡಿತ ನಾನು ಆಭಾರಿಯಾಗಿದ್ದೇನೆ. ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಕಪ್ಪು ಚುಕ್ಕೆ ಬರದಂಗೆ, ಅವ್ರು ನನ್ನ ಆಡಳಿತದಲ್ಲಿ ಅವ್ರ ಕೆಟ್ಟ ಹೆಸರು ಬರದಂಗೆ ನಾನು ನಿಜವಾಗ್ಲೂ ಪ್ರಾಮಾಣಿಕವಾಗಿ ನಾನು ದುಡಿತೀನಿ.
ರಾಜಕೀಯ ಪ್ರಾತಿನಿಧ್ಯ ವಿಚಾರಕ್ಕೆ ಬಂದಾಗ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಸಚಿವ ಸ್ಥಾನ ಕೊಡ್ತಕ್ಕಂಥ ವಿಚಾರದಲ್ಲಿ ಬಲಗೈಗೆ ಸಿಗ್ತಿರ್ತಕ್ಕಂತಹ ಅಧಿಕಾರ ಸ್ಥಾನಮಾನ ಎಡಗೈ ಸಮುದಾಯದ ನಾಯಕರುಗಳಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಗಂಭೀರ ಆರೋಪ ಇದೆ. ಇದನ್ನು ನೀವು ಒಪ್ತೀರಾ?
ಈಗ ಹಾವನೂರು ಸಮಿತಿಯಿಂದ ಹಿಡಿದು ಸದಾಶಿವ ಆಯೋಗ ಇರ್ಬೋದು ಮತ್ತು ನಾಗಮೋಹನ್ ದಾಸ್ ಇರ್ಬೋದು, ಇವರೆಲ್ಲರಲ್ಲೂ ಮೇಲ್ನೋಟಕ್ಕೂ ಕೂಡ ಸಾಕಷ್ಟು ಮಾಹಿತಿ ಇದೆ. ಎಡಗೈ ಸಮಾಜ ಇಡೀ ಕರ್ನಾಟಕದಲ್ಲಿ ಬಲಗೈ ಸಮಾಜಕ್ಕಿಂತ ಜಾಸ್ತಿ ಇದೆ ಅಂತ ಇದೆ, ವರದಿ ಇದೆ. ಮುಂದಿನ ಜ ಜನಗಣತಿಯಲ್ಲಿ ಅದು ಕ ಪಕ್ಕ ಗೊತ್ತಾಗುತ್ತೆ ಕರೆಕ್ಟಾಗಿ. ಒಂದು. ಎರಡನೇದಾಗಿ ರಾಜಕೀಯವಾಗಿ ರಾಜಕೀಯ ಸ್ಥಾನಮಾನಗಳು, ರಾಜಕೀಯ ಪ್ರತಿನಿಧಿ ಪ್ರಾತಿನಿಧ್ಯ ಕಡಿಮೆ ಇದೆ, ಅದು ಒಪ್ಕೋತೀನಿ, ಇದು ಅದು ಇರೋ ವಿಷಯನೇ ಅದು. ಸೊ ಕಾಲಕ್ರಮೇಣ ಅದನ್ನು ಯಾಕೆಂದರೆ ನಮ್ಮೆಲ್ಲರೂ ಬರ್ತಕ್ಕಂಥದ್ದು, ನಮ್ಮಲ್ಲಿ ಜನಪ್ರತಿನಿಧಿಗಳು ಮುಂದೆ ಬರಬೇಕು, ಜಾಸ್ತಿ ಆಗಬೇಕು, ಕೇಳುವಂಥವ್ರು ಆಗಬೇಕು, ಇವತ್ತೊಂದು ದಿವಸ ಎಲೆಕ್ಷನ್ ನಿಂತು ಗೆಲ್ಲುವಂಥ ಶಕ್ತಿನೂ ಇರಬೇಕು, ಅವೆಲ್ಲ ಬೇಕಾಗ್ತದೆ. ಹಾಗಾಗಿ ಸೊ ಈ ಒಳ ಮೀಸಲಾತಿ ಜಾರಿ ಮಾಡಿದ ಮೇಲೆ ಮುಂದಿನ ದಿನಗಳು ಇವೆಲ್ಲ ಸರಿ ಹೋಗುತ್ತೆ ಅಂತ ನನ್ನ ನಂಬಿಕೆ ಇದೆ, ಎಲ್ಲ ಆಗ್ತವೆ.
ಈಗ ಎಡಗೈ ಸಮುದಾಯದ ಕೋಟಾದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗ್ತಿದೆ, ರಿಫ್ ರಿಫ್ರೆಶ್ ಮಾಡ್ತಿದ್ದೀವಿ, ಒಂದೆಂಟು ಜನನ ಸಚಿವ ಸಂಪುಟದಿಂದ ತೆಗೆದು ಹೊಸಬರನ್ನ ಅವಕಾಶ ಕೊಡ್ತೀವಿ ಅನ್ನೋದು ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ನಿಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಈಗಾಗಲೇ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಎಡಗೈ ಸಮುದಾಯದ ಪ್ರಾತಿನಿಧ್ಯದ ವಿಚಾರವನ್ನು ಇಟ್ಕೊಂಡು ಕೇಳೋದಾದರೆ ಡಾಕ್ಟರ್ ತಿಮ್ಮಯ್ಯವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿನ ಅಂತ ಹೇಳಿ.
ಇಲ್ಲ ಇಲ್ಲ, ಇದು ಇದು ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಾರ್ಟಿ ಅಧ್ಯಕ್ಷರು ಸೇರಿದ್ದು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕದ ಅಧ್ಯಕ್ಷರು ಜೊತೆಗೆ ಹೈಕಮಾಂಡ್ ಇವರು ಏನು ಡಿಸಿಷನ್ ತಗೋತಾರೆ ಅದನ್ನು ಅದು ಅವ್ರಿಗೆ ಸೇರಿದ್ದು. ಅದು ಯಾಕೆಂದರೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥದ್ದು. ಅದನ್ನು ಅಲ್ಲೆಲ್ಲ ಸಚಿವರಾಗ್ತಕ್ಕಂಥದ್ದು ಅವರು ಎಲ್ರಿಗೂ ಆಸೆ ಇದೆ ಅಂತಂದಲ್ಲ, ಆದರೆ ಅವರು ಅದನ್ನು ಅದು ಅವರೇ ಇದಕ್ಕೆ ಬಿಟ್ಟಿದ್ದು, ಹೈಕಮಾಂಡು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಬಿಟ್ಟಿದ್ದು. ಅದು ನೋಡೋಣ, ಅಂಥ ದಿವಸ ಬಂದರೆ ದೇವರು ಒಳ್ಳೇದು ಮಾಡಲಿ ಅಷ್ಟೇ. ಬಟ್
ನಾನ್ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದರೆ, ಟಿ ಎಚ್ ಒ ಆಗಿ ಈ ರಾಜ್ಯ ಕಂಡಂತಹ ಧೀಮಂತ ನಾಯಕ ದೇವರಾಜು ಅರಸುರವರ ಗರಡಿನಲ್ಲಿ ಪ ಬೆಳೆದವರು ನೀವು. ಅವ್ರನ್ನ ತುಂಬ ಹತ್ತಿರದಿಂದ ಒನ್ ಟು ಒನ್ ನೋಡ್ಕೊಬಂದವರು. ಟಿ ಎಚ್ ಒ ಆಗಿ ಡಿ ಎಚ್ ಒ ಆಗಿ ನೀವು ಮಾಡಿರ್ತಕ್ಕಂಥ ಕೆಲಸ ಸ್ವಚ್ಛ ಆಡಳಿತವನ್ನು ಕೊಟ್ಟಿದ್ದೀರಾ. ರಾಜಕಾರಣಕ್ಕೆ ಬಂದು ಮೂರು ವರ್ಷ ಎಮ್ ಎಲ್ ಸಿ ಆಗಿದ್ರೆ ಎಲ್ಲೂ ಕೂಡ ನಿಮ್ಮ ಬಗ್ಗೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ವೆಲ್ ಎಜುಕೇಟೆಡ್ ಇದ್ದೀರಾ, ಸ್ವಚ್ಛತೆ ನಿಮ್ಮಲ್ಲಿದೆ, ಭ್ರಷ್ಟಾಚಾರ ರಹಿತವಾಗಿದ್ದೀರಾ. ಇಂತಹ ವ್ಯಕ್ತಿಗಳಿಗೆ ಎಡಗೈ ಕೋಟದಲ್ಲಾದರೂ ಒಂದು ಸ್ಥಾನಮಾನ ಸಿಗುತ್ತೇನೋ ಅನ್ನೋದು ನಿಮ್ಮ ಸಮುದಾಯದ ಒಂದಷ್ಟು ನಾಯಕರುಗಳ ವಾದ ಅಂತ.
ತಾವು ಹೇಳ್ದಾಗೆ ನನಗೆ ಮೂವತ್ತು ವರ್ಷಗಳಿಂದನೇ ಡಿ ಎಚ್ ಒ ಆಗಿದ್ದೆ. ಕೊಡಗು ಮತ್ತು ಮೈಸೂರು ಜಿಲ್ಲೆ ಡಿ ಎಚ್ ಒ ಆಗಿ ನನಗೆ ರಾಷ್ಟ್ರಪತಿ ಪದಕ, ರಾಜ್ಯಪಾಲರ ಪದಕ, ಮುಖ್ಯಮಂತ್ರಿಗಳ ಪದಕಗಳೆಲ್ಲ ಬಂದಿದೆ. ಅವೆಲ್ಲ ರೆಕಾರ್ಡಲ್ಲಿದೆ. ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸಮಾಜ ಮುಖ್ಯವಾಗಿ ಸಮಾಜ ಸೇವೆ ನಾನು ತೊಡಗಿಸ್ಕೊಂಡ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪಾಪ ನನಗಿಂತ ಒಂದು ಕರೆದು ನನಗೆ ಎಮ್ ಎಲ್ ಸಿ ಮಾಡಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಇವತ್ತು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಅಭಿನಂದಿಸಿ ನಾನು ಗೌರವ ಸೂಚಿಸ್ತಾ ಇದ್ದೇನೆ. ಸೊ ಈ ಮಂತ್ರಿ ಸ್ಥಾನ ಅನ್ನೋದನ್ನು ಇದು ಅವ್ರ ವಿವೇಚನೆ ಬಿಟ್ಟಿದ್ದು. ಸೊ ಸಮಾಜದಲ್ಲಿ ಎಡಗೈ ಸಮಾಜದಿಂದ ಎಮ್ ಎಲ್ ಸಿ ಆಗಿರ್ತಕ್ಕಂಥದ್ದು ನಾವು ಒಬ್ಬರು ಇಬ್ಬರು ಇದ್ದೇವೆ. ಸೊ ಅವರು ಕೊಡ್ತಕ್ಕಂಥ ಅವಕಾಶಗಳಿದ್ದು ಅದು ಅವ್ರಿಗೆ ಸೇರಿದ್ದು. ಸೊ ಅದು ನಾವು ಒತ್ತಡ ಗಿತ್ತಡ ಮೂವತ್ತು ಮೂರು ವರ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ.
ನಿಭಾಯಿಸ್ತೀರಾ ಅಥವಾ ಕೊಟ್ಟರೆ ಜಿಲ್ಲಾ ಮಟ್ಟದ ಅಧಿಕಾರಿ,
ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದ ಅಧಿಕಾರಿಯಾಗಿ, ರಾಜ್ಯದಲ್ಲಿ ಅಡಿಷನಲ್ ಡೈರೆಕ್ಟ್ರಾಗಿ ನಾನು ರಿಟೈರ್ಡ್ ಆಗಿರೋದು ರಾಜ್ಯ ಮಟ್ಟ ಹೆಲ್ತ್ ಡಿಪಾರ್ಟ್ಮೆಂಟ್ಲಿ. ಹಾಗಾಗಿ ನಾನು ಆಡಳಿತದ ಅನುಭವ ಇದೆ, ಅದೇನು ತೊಂದರೆ ಇಲ್ಲ. ಅದು ಕೊಟ್ಟರೆ ಖಂಡಿತ ನಾನು ಆಭಾರಿಯಾಗಿದ್ದೇನೆ. ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ನಾನು ನಡೆಸಬಲ್ಲೆ ಅಂತ ನಾನು ಆಶ್ವಾಸನೆ.
ಸಿದ್ದರಾಮಯ್ಯ ಒಳ್ಳೆ ಹೆಸರು.
ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಕಪ್ಪು ಚುಕ್ಕೆ ಬರ್ದಂಗೆ, ಅವ್ರು ನನ್ನ ಆಡಳಿತದಲ್ಲಿ ಅವ್ರ ಕೆಟ್ಟ ಹೆಸರು ಬರ್ದಂಗೆ ನಾನು ನಿಜವಾಗ್ಲೂ ಪ್ರಾಮಾಣಿಕವಾಗಿ ನಾನು ದುಡಿತೀನಿ.
ಓಕೆ ಸರ್, ಈಗ ಮೈಸೂರು ಜಿಲ್ಲಾ ರಾಜಕಾರಣಕ್ಕೆ ಬರೋದಾದರೆ ಜಿ ಟಿ ದೇವೇಗೌಡರು ಕಾಂಗ್ರೆಸ್ ತತ್ತ ಮುಖ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಜಿ ಟಿ ದೇವೇಗೌಡರು ಈಗ ಒಳ್ಳೆ ವೆಲ್ ಫ್ರೆಂಡ್ ಆಗಿಬಿಟ್ಟಿದ್ದಾರೆ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಜಾಸ್ತಿ ಆಗಿದೆ. ವೇದಿಕೆಯಲ್ಲಿ ಅವಕಾಶ ಸಿಕ್ಕಿದಾಗ ಒಬ್ಬರನ್ನ ಒಬ್ಬರು ಹೊಗಳ್ತಕ್ಕಂಥ ಕೆಲಸಗಳಾಗ್ತಾ ಇದೆ. ಅದರ ಜೊತೆಗೇನೆ ಜಿ ಟಿ ದೇವೇಗೌಡರಿಗೆ ಸಚಿವ ಸ್ಥಾನವನ್ನು ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ನಿಮ್ಮ ಕಾಂಗ್ರೆಸ್ ವಲಯದಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿದೆ. ಜಿ ಟಿ ದೇವೇಗೌಡರು ಕಾಂಗ್ರೆಸ್ಗೆ ಬರೋ ವಿಚಾರದಲ್ಲಿ ನಿಮ್ಮ ನಿಲುವೇನು?
ಸನ್ಮಾನ್ಯ ಜಿ ಟಿ ದೇವೇಗೌಡರು ನಾನು ಭಾಳ ಆತ್ಮೀಯರು, ನನ್ನ ಹಿತೈಷಿಗಳು, ನನ್ನ ವೆಲ್ವಿಷರ್ ಅವರು. ನನ್ನ ಎಲೆಕ್ಷನ್ ಕೂಡ ಭಾಳ ಅಷ್ಟು ನನಗೆ ನಾನು ಸಹಾಯ ಮಾಡಿದ್ದಾರೆ ಸಹಾಯ ಮಾಡಿ ಅದ್ರ ಬಗ್ಗೆ ನಾನು ಹೌದು, ನನ್ನ ಗೆಲುವಿನಲ್ಲಿ ಅವ್ರು ಕೂಡ ಪಾತ್ರ ಇದೆ.
ಸಹಾಯ ಮಾಡಿದ್ದಾರೆ, ನಿಮ್ಮ ಗೆಲುವಿನಲ್ಲಿ ಅವ್ರದ್ದು ಪಾಲಿದೆ.
ನಾನು ಅವ್ರ ಬಗ್ಗೆ ಭಾಳ ಗೌರವ ಇಟ್ಕೊಂಡಿದ್ದೀನಿ. ಮತ್ತು ಅದು ನಮ್ಮ ಕ್ಷೇತ್ರದಲ್ಲಿ ಹುಣಸೂರು ಕ್ಷೇತ್ರದಿಂದ ಅವರು ಬಂದಿದ್ದವರು. ಹಾಗಾಗಿ ನಾನು ಅವ್ರನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಬಲ್ಲೆ. ಜಿಲ್ಲಾ ಪಂಚಾಯತ್ ನಾನು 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 ಮೈಸೂರು ಜಿಲ್ಲೆ ಡಿ ಎಚ್ ಒ ಆಗಿದ್ದಾಗ ಅವರು ಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತ್ ಆಯ್ಕೆಯಾಗಿದ್ದರು ಎಂಬತ್ತೇಳರಲ್ಲಿ ಮೊಟ್ಟ ಮೊದಲ. ಆಗಲಿಂದ ನಂಗೆ ಗೊತ್ತಿದೆ ಅವರು. ಅವರು ಸಮಾಜಮುಖಿ ಒಳ್ಳೆಯ ಕೆಲಸಗಾರರು.
ಸಮಾಜ ಸೇವೆಗೆ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಅವರೇನಾದ್ರು ಕಾಂಗ್ರೆಸ್ಗೆ ಬರೋದಾದರೆ ಬಹಳ ಸಂತೋಷ. ಅಂಥ ವ್ಯಕ್ತಿಯವರು ಭಾಳಷ್ಟು ಸಮಾಜಮುಖಿ ಕೆಲಸಗಳು ಮಾಡೋದ್ರ ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ ಅವರಿಗೆ, ಒಳ್ಳೆಯ ದಕ್ಷತೆ.
ಜಿ ಟಿ ದೇವೇಗೌಡರು ಅಂದರೆ ಕೇವಲ ಒಂದು ಕ್ಷೇತ್ರದ ನಾಯಕರಲ್ಲ, ಇಡೀ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ, ವ್ಯಕ್ತಿತ್ವ, ಶಕ್ತಿ ಇದೆ. ಅಂದರೆ ಅವ್ರು ಬರೋದ್ರಿಂದ ಇಡೀ ಜಿಲ್ಲೆಯ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಬಲ ಬರುತ್ತೆ ಅಂತ ಅನ್ಸುತ್ತೆ ಸರ್?
ಎಂಬತ್ತೇಳರಿಂದ ರಾಜಕೀಯಕ್ಕೆ ಎಂಟ್ರಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಅನಂತರ ಈ ಕೋಆಪರೇಟಿವ್ ಸೆಕ್ಟರ್ ಸೆಕ್ಟ್ರಲ್ಲಿ, ಈ ಸಹಕಾರ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿದ್ದರು. ರಾಜ್ಯ ಮಟ್ಟದ ಅಧ್ಯಕ್ಷರಾಗಿದ್ದುಬಿಟ್ಟು ಒಳ್ಳೆ ಹಿಡಿತ ಇದೆ. ಇಡೀ ರಾಜ್ಯದ ಅವರಿಗೆ ರಾಜಕೀಯ ಇದು ಗೊತ್ತಿದೆ. ಹಾಗಾಗಿ ಮೈಸೂರು ವಿಭಾಗದಲ್ಲಿ ಅವರೊಬ್ಬ ಹಿರಿಯ ನಾಯಕರು, ದಕ್ಷ ನಾಯಕರು ಮತ್ತು ರಾಜಕೀಯದಲ್ಲಿ ಭಾಳಷ್ಟು ಅನುಭವ ಇದೆ. ರಾಜಕೀಯ ರಾಜಕೀಯದಲ್ಲಿ ಪ್ರಭಾವಿ ರಾಜಕಾರಣಿ ಅವರು. ಹಾಗಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಶಕ್ತಿ ಜಾಸ್ತಿ ಆಗುತ್ತೆ. ಅವ್ರು ಬಂದರೆ ಭಾಳ ಸ್ವಾಗತ. ನಾನು ನಿಜವಾಗ್ಲೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ತಿಮ್ಮಯ್ಯ ಅವರ ಮಾತು. ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಪಕ್ಷಕ್ಕೆ ಬರೋದಾದರೆ <coughs> ನಮ್ಮದು ಯಾವುದೇ ಕೂಡ ಅಭ್ಯಂತರ ಇಲ್ಲ. ಜಿ ಟಿ ದೇವೇಗೌಡರು ಕೇವಲ ಚಾಮುಂಡೇಶ್ವರಿ ಹುಣಸೂರಿನ ನಾಯಕರಲ್ಲ, ಅವರೊಂದು ಜಿಲ್ಲಾ ಮಟ್ಟದ ನಾಯಕರು. ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಹಿಡಿತವನ್ನು ಹೊಂದಿದ್ದಾರೆ. ಅವರು ಕೇವಲ ಎಮ್ ಎಲ್ ಎ ಮಿನಿಸ್ಟ್ರು ಅನ್ನೋದಕ್ಕಿಂತ ಒಬ್ಬ ಜನನಾಯಕ ಅಂತೇಳಿ ನಾವು ಅವ್ರನ್ನ welcome ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದರೆ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.